ಗ್ರಾಮದ ಆರಾಧ್ಯ ದೇವರಾದ ಶ್ರೀ ಮಲ್ಲಿಕಾರ್ಜುನೇಶ್ವರರಲ್ಲಿ ಹಾಗೂ ಬಸವೇಶ್ವರರಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ನೂತನ ಗ್ರಾಮ ಪಂಚಾಯಿತಿಯ ಕಟ್ಟಡದ ಉದ್ಘಾಟನೆ ಸಮಾರಂಭ ಇತಿಹಾಸ ಪುಟಗಳಲ್ಲಿ ಬರೆದಿಡುವಂತಹ ದಿನ ಅನ್ನೋ ಮಾತನ್ನು ನಾನು ಮೊಟ್ಟ ಮೊದಲೆದ್ದು ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪ್ರಾಸ್ತಾವಿಕವಾಗಿ ಮಾತಾಡುವಂತ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ರು. ಊರಿಗೆ ಮತ್ತು ಒಂದು ಊರು ಸ್ವರಾಜ್ಯ ಆಗಬೇಕು ಅಂದ್ರೆ ಗ್ರಾಮ ಪಂಚಾಯಿತಿಯ ಪಾತ್ರ ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಅಲ್ಲಿ ಗ್ರಾಮ ಪಂಚಾಯಿತಿ ಬೇಕು, ಶಿಕ್ಷಣ ಒದಗಿಸೋಕ್ಕಾಗಿ ಶಿಕ್ಷಣ ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ ಒಂದು ಗ್ರಾಮ ಸುಧಾರಣೆ ಆಗ್ಬೇಕಂದ್ರೆ ಒಂದು ಗ್ರಾಮ ಪಂಚಾಯಿತಿ ಗ್ರಾಮ ಸ್ವರಾಜ್ಯವನ್ನು ಮಾಡೋದಕ್ಕೆ ಬೇಕು. ಶಿಕ್ಷಣ ಸಂಸ್ಥೆ ಮಕ್ಕಳನ್ನ ಒಳ್ಳೆಯ ವಿದ್ಯಾವಂತರಾಗಿ ಸಂಸ್ಕಾರವನ್ನು ಕೊಟ್ಟು ಆ ಊರಿನ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನ ಪದ್ಧತಿಗಳನ್ನ ಕಾಪಾಡುವಂತಹ ಊರಾದಾಗ ಅದು ಒಂದು ಒಳ್ಳೆಯ ಗ್ರಾಮ, ಒಂದು ಮಾದರಿಯ ಗ್ರಾಮ ಆಗೋದಕ್ಕೆ ಸಾಧ್ಯ ಅನ್ನೋದಕ್ಕೆ ಇವತ್ತು ಏನು ನೂತನವಾದ ಇವತ್ತು ಗ್ರಾಮ ಪಂಚಾಯಿತಿಯ ಕಟ್ಟಡ ಮತ್ತು ಪ್ರೌಢಶಾಲೆಯ ವಿವೇಕ ಶಾಲೆಯ ಕಟ್ಟಡದ ಉದ್ಘಾಟನೆ ಮತ್ತು ಪ್ರಾಥಮಿಕ ಶಾಲೆಯ ಕಟ್ಟಡದ ಉದ್ಘಾಟನೆ ಮತ್ತು ಅದರ ಜೊತೆಗೆ ಆರ್ಥಿಕವಾಗಿ ಬಲವನ್ನು ಕೊಡೋದಕ್ಕೆ, ಆರ್ಥಿಕ ಶಕ್ತಿಯನ್ನು ತುಂಬೋದಕ್ಕೆ ಪ್ರಾಥಮಿಕ ಕೃಷಿ ಪತ್ತಿನ ಸಂಘವನ್ನು ಕೂಡ ಇದರ ಅದರ ಸ್ವಂತ ಕಟ್ಟಡವನ್ನು ಕೂಡ ಇವತ್ತು ಬಹಳ ಸಂತೋಷವಾಗಿ ಉದ್ಘಾಟನೆಯನ್ನ, ಭೂಮಿ ಪೂಜೆಯನ್ನ ನೆರವೇರಿಸಿದ್ದೀನಿ ಅನ್ನೋ ಮಾತನ್ನು ಕೂಡ ನಾನು ಹೇಳೋಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇವೆಲ್ಲ ಇದ್ದಾಗ ಒಂದು ಶಕ್ತಿಯುತವಾದ ಊರು ಅನ್ನೋಕೆ ಸಾಧ್ಯ, ಅಲ್ಲಿ ಸಂಸ್ಕಾರ ಬರೋದಕ್ಕೆ ಸಾಧ್ಯ, ಅಲ್ಲಿ ಗ್ರಾಮ ಸ್ವರಾಜ್ಯ ಆಗೋದಕ್ಕೆ ಸಾಧ್ಯ. ಬಹುತೇಕ ಗ್ರಾಮ ಮರೋ ಪಂಚಾಯತಿ ಇತಿಹಾಸದಲ್ಲಿ ಇಲ್ಲಿ ಮಾತಾಡದೇ ಇದ್ರೆ ತಪ್ಪಾಗತ್ತಿಲ್ಲ. ಒಂದು ಗ್ರಾಮ ಪಂಚಾಯತಿ ವ್ಯವಸ್ಥೆ, ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ವ್ಯವಸ್ಥೆ ಯಾವ ರೀತಿ ಆಗಿತ್ತು ಅಂದ್ರ, ಕೆಲವೇ ಕೆಲವು ಪಟ್ಟಬದ್ಧ ಹಿತಾಸಕ್ತಿಗಳ ಕಪಿಮುಷ್ಟಿಯಲ್ಲಿ ಈ ಆಡಳಿತ ಕುಂತಿತ್ತು ಅನ್ನೋದನ್ನ ನಾನು ಇವತ್ತು ನಿಮಗೆ ನೆನಪಿಸಕ್ಕೆ ಬಯಸ್ತೀನಿ ಬಂಧುಗಳು, ನೆನಪಿಸಕ್ಕೆ ಬಯಸ್ತೀನಿ. ಆದ್ರೆ ಒಂದು ಕಾಲ ಬರುತ್ತ, ಒಂದು ಕಾಲ ಹೋಗುತ್ತಂತಾರ. ಕಾಲಚಕ್ರ ನಿಂದ್ರೋದಿಲ್ಲ, ಕಾಲಚಕ್ರ ತಿರುಗಲೇಬೇಕಂತದ್ದು. ಸೈಕಲ್ ಸೈಕಲ್ ತಿರುಗಿದಾಗ ಮುಂದೆ ಹೋಗೋದಲ್ಲ, ಗಾಲಿ ಸೈಕಲ್ ತುಳಿದಾಗ ಮುಂದೆ ಹೋಗುತ್ತಲ್ಲ, ಆ ರೀತಿ ಒಂದು ಕಾಲ ಇತ್ತು. ಆದ್ರೆ ಈಗ ಒಂದು ಕಾಲ ಬಂದಿದೆ, ಮರೋಳ ಹಾಗೂ ಕೊಪ್ಪ ಎಸ್ ಎಂ ಇವತ್ತು ಶಾಂತಿಯುತವಾಗಿ ಊರಾಗಿ ಇವತ್ತು ನೆಲೆಸಿದೆ ಅನ್ನೋ ಮಾತನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಹೇಳಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ಕಷ್ಟಪಟ್ಟವರು ಅನುಭವಿಸಿದವರು ಗೊತ್ತು. ಬಹಳ ಮಂದಿ ಇನ್ನ ಅರ್ಧ ಮುರ್ಧನ ಅದಾರ ಅವರು, ಡವ ಡವ ಅಂತ ಇರ್ತೈತಿ ಒಳಗ್, ಅದ್ ಎದಕ್ಕಂತದ್ದು ನನಗೆ ಗೊತ್ತಿಲ್ಲ. ಸ್ವತಂತ್ರ ಭಾರತದಲ್ಲಿ ನಾವು ಜನಿಸಿದ್ದೀವಿ. ಪ್ರಜಾಪ್ರಭುತ್ವ ವ್ಯವಸ್ಥೆ, ಜನರಿಗಾಗಿ ಜನರಿಗೋಸ್ಕರ ಜನರಿಗೆಂದುವ ಎನ್ನುವ ಒಂದು ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಯಾರು ಹಂಗಿನಲ್ಲಿ, ಯಾರ ಒಂದು ಕೂಲಿಯಾಗಿ ಗುಲಾಮನಾಗಿ ನಾವು ಬದುಕ್ತಾ ಇಲ್ಲ. ಸ್ವತಂತ್ರ ಭಾರತದಲ್ಲಿ ನಾವು ಸ್ವಾತಂತ್ರ್ಯದಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರಿಗಾಗಿ ಜನರಿಗೋಸ್ಕರ ಜನರಿಗೆಂಬುವ ಎನ್ನುವ ಒಂದು ಸ್ವಾತಂತ್ರ್ಯದಲ್ಲಿ ನಾವು ಜೀವನ ಮಾಡುವ ಹೊತ್ನ್ಯಾಗ ಯಾರ ಅಪ್ಪಗರ ಅಂಜಿದ್ರ ನಮಗೆ ನಿಜವಾದ ಗಣಮಕ್ಕಳು ಅಂತಾರನೋ ಅನ್ನೋದನ್ನ ನೀವೆಲ್ಲರೂ ವಿಚಾರ ಮಾಡಬೇಕಾಗಿದೆ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಪಂಚಾಯತಿ ಕತಿನೇ ಬೇರೆ ಇತ್ತಿಲ್ಲ, ಸೊಸೈಟಿ ಕತಿನೇ ಬೇರೆ ಇತ್ತು. ನಮ್ಮ ಮೈಬೂಬ್ ಹೇಳ್ದ ಅವನೀಗ, ಮತ್ತೆ ಸಾಲಿನೂ ಹಂಗೆ ಇದ್ವು. ಅವು ಸಾಲ ಏನ್ ನಡೆದ್ರು ಬಂತು, ಬಿಟ್ರು ಬಂತು, ಕೇಳೋರಿಲ್ಲ, ಹೇಳೋರಿಲ್ಲ, ಅಲ್ಲಿ ಅಧ್ಯಕ್ಷ ಇಲ್ಲ. ಯಾವನೋ ಅಧ್ಯಕ್ಷ, ಯಾವನೋ ಪಂಚಾಯತಿ ಅಧ್ಯಕ್ಷ, ಯಾವನೋ ಸೊಸೈಟಿ ಅಧ್ಯಕ್ಷ. ಇದಕ್ಕೂ ಇನ್ನೂ ತನ ಒಂದು ಸೊಸೈಟಿ ಐತಿ, ಮರೋದ ಮರೋ ಕೊಪ್ಪಕ್ಕೆ ಹೊಸ ಒಂದು ಸೊಸೈಟಿ ನಾನೇ ಮಾಡಿಕೊಟ್ಟೆ. ಇಡೀ ಮೈಗೂ ಡೋಣೂರ್ ಹೇಳ್ದ ಹೊಸ ಸೊಸೈಟಿ ಮಾಡಿಂದ ಎರಡು ಸರಿ ಇವತ್ತು ಸಾಲ ಮನ್ನಾ ಆಯಿತು ಸರ್ಕಾರದ್ದು. ಇವತ್ತು ಅದರ ಲಾಭ ಪಡೆದವರು ಯಾರು? ಸಾಮಾನ್ಯ ಒಬ್ಬ ರೈತನಿಗೆ ಇವತ್ತು ಆ ಸಾಲ ಮನ್ನಾ ಮಾಡಿದ್ದು ಅರಿವು ಆ ರೈತನಿಗೆ ಗೊತ್ತು. ಆದ್ರೆ ಇನ್ನೊಂದು ಸೊಸೈಟಿ ಐತಲ್ಲಪ್ಪ, ಎಷ್ಟು ಮಂದಿಗೆ ಲಾಭ ಆಗೈತಿ, ಎಷ್ಟು ರೈತರಿಗೆ ಸಾಲ ಮನ್ನಾ ಆಗ್ಯಾವ, ಒಂದಿಟ್ಟು ಪಟ್ಟಿ ತಗೊಂಡ್ ಕೊಡ್ರಪ್ಪ ಪುಣ್ಯಾತ್ಮರು, ನೋಡ್ತೀನಿ ನಾನು. ಒಂದು ಸಾಲ ಮನ್ನಾ ಇಲ್ಲ. ಅಲ್ಲಿ ಲಿಮಿಟೆಡ್ ಕಂಪನಿ ಅದು. ಅವರ ಕುಟುಂಬದ ಸದಸ್ಯರು ಅವ್ರ ಮನೆಯವರ ಬಿಟ್ಟರೆ ಹೊರಗೆ ಯಾರ್ಯಾರು ಇಲ್ಲ. ಅವರ ಅವರ ಕಾಯಂ ಅಧ್ಯಕ್ಷ ಗುಡ್ಡ ಬಡ್ಕೊಂಡು ಕೂತ್ಬಿಟ್ರ ಅಲ್ಲಿ. ಅವರ ಕಾಯಂ ಅಧ್ಯಕ್ಷ ಆಗ್ತಾರೆ, ಅವ್ರ ಕೈಯಾಗ ಮನ್ಯಾಗ ಆಗತ್ತದ. ಆ ವ್ಯವಸ್ಥೆಯನ್ನು ತಪ್ಪಿಸ್ಬೇಕು ಅಂತೇಳಿ ನಾನು ಅದನ್ನೂ ಪ್ರಯತ್ನ ಮಾಡಿದೆ. ಆದ್ರೆ ಅನಿವಾರ್ಯ ಕಾರಣದಿಂದ ಆ ವ್ಯವಸ್ಥೆ ತಪ್ಪಿಸೋಕ್ಕಾಗಲಿಲ್ಲ. ಆದ್ರೆ ಅದಕ್ಕೂ ಒಂದು ಕಾಲ ಬರುತ್ತೆ ಅನ್ನೋದನ್ನ ಇವತ್ತು ನಾನು ನೆನಪಿಸಿ ಹೋಗ್ತೀನಿ ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ ಇಚ್ಛೆ ಪಡ್ತೇನೆ. ಅದಕ್ಕೊಂದು ಕಾಲ ಬರುತ್ತೆ. ಯಾವುದಕ್ಕೂ ಕಾಲಕ್ಕೆ ಯಾರೂ ಮಿತಿ ಅಲ್ಲ, ಯಾರು ಶಾಶ್ವತ ಅಲ್ಲ. ನಾನು ಶಾಶ್ವತ ಅಲ್ಲ, ನಾನು ಶಾಶ್ವತ ಅಲ್ಲ. ಒಂದ್ ದಿವ್ಸ ಎಲ್ಲರಿಗೂ ಕತಿ ಮುಗಿಲೇಬೇಕು. ಬಹಳ ಮಂದಿ ಈ ರಾಜ್ಯದಾಗ, ಈ ದೇಶದಾಗ ಆಳಿ ಅರಸನಾಗಿ ದಿಮಾಕ ಮಾಡಿದವರು ಎಲ್ಲರೂ ಎಲ್ಲೇ ಹೋಗ್ಯಾರ ಅನ್ನೋದು ನನಗೆ ಗೊತ್ತೈತಿ, ನಾನು ನೋಡಿ. ಆದ್ರೆ ಉರಿಯೋದು ಉಪಯೋಗ ಇರಲಾರ್ದು ಉರಿಬಾರ್ದು. ಉರಿದ್ರೆ ಏನಾಗತ್ತೆ ಅನ್ನೋದು ಪರಿಸ್ಥಿತಿ ಈಗ ನೋಡಾಕತ್ತೀರಿ, ನೀವು ನೋಡಾಕತ್ತೀರಿ. ಕೆಲವಷ್ಟು ಮಂದಿ ಬಹಳ ಸಂತೋಷ ಇರುತ್ತೆ, ಕೆಲವಷ್ಟು ಮಂದಿಗೆ ದುಃಖ ಆಗುತ್ತೆ, ಕೆಲವಷ್ಟು ಮಂದಿಗೆ ಹೆದರಿಕೆ ಇರುತ್ತೆ. ನಾ ಏನು ಮಾಡಕ್ಕಾಗಲ್ಲ. ಅವರವರ ಭಾವಕ್ಕೆ ಅವರವರ ಭಗತಿಗೆ ಹೇಳಿ ಅಲ್ಲಿ ಅನ್ನ ಬಸವಣ್ಣವರು ಹೇಳಿ ಹೋಗ್ಬಿಟ್ರ, ಅವರವರ ಭಾವಕ್ಕೆ ಅವರವರ ಭಗತಿಗೆ ಅವರವರಂತೆ ಇತ್ತಿರುವನು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅದಕ್ಕ ಆ ಭಾವ ಅನ್ನೋದು ಗಟ್ಟಿಗೊಳಿಸಿಕೊಳ್ಳುವಂತ ಕೆಲಸ ಆಗ್ಬೇಕಾಗಿದೆ. ಆ ಕೆಲಸವನ್ನ ನಮ್ಮ ಮರೋಳ ಹಾಗೂ ಕೊಪ್ಪ ಎಸ್ ಎಂ ಗ್ರಾಮದವರು ಮಾಡ್ತೀರಿ ಎನ್ನುವುದು ಒಂದ ಒಂದು ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ನನ್ನ ಅನಿಸಿಕೆಗಳನ್ನ ಹೇಳ್ತಾ, ಇವತ್ತೇನು ನಾಲ್ಕು ಕಾರ್ಯವನ್ನು ನಾವು ಇವತ್ತು ಬಹಳ ಭೂಮಿ ಪೂಜೆ, ಕಟ್ಟಡ ಉದ್ಘಾಟನೆ. ಇವತ್ತು ನಮ್ಮ ಗ್ರಾಮ ಪಂಚಾಯತಿ ನೋಡ್ರಿ, ಎಷ್ಟು ಸೊಗಸಾಗಿ ಒಂದು ಗ್ರಾಮ ಪಂಚಾಯತಿ. ಯಾಕಂದ್ರೆ ಮಹಾತ್ಮ ಗಾಂಧೀಜಿಯವರ ಒಂದು ಮಾತನ್ನು ಹೇಳಿದ್ರು, ಇವತ್ತು ಭಾರತ ದೇಶ ಇವತ್ತು ಏನಾದ್ರೂ ಒಂದು ಅಭಿವೃದ್ಧಿ ಮಟ್ಟಕ್ಕ, ಉನ್ನತ ಮಟ್ಟಕ್ಕ ಇವತ್ತು ಏನಾದ್ರೂ ದೇಶ ಹೋಗ್ಬೇಕು ಅಂದ್ರೆ ಅದು ಗ್ರಾಮಗಳ ಸ್ವರಾಜ್ಯ ಆದಾಗ ಮಾತ್ರ ಇವತ್ತು ಭಾರತ ದೇಶ ಇವತ್ತು ಅಭಿವೃದ್ಧಿ ಆಗಬೇ ಆಗದಂತೆ ಅನ್ನೋ ಮಾತನ್ನ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಅದಕ್ಕೆ ಇವತ್ತು ನಮ್ಮ ಪಂಚಾಯತ್ ರಾಜ್ಯ ಇಲಾಖೆ ಅಡಿಯಲ್ಲಿ ಇವತ್ತು ಅನೇಕ ಅಭಿವೃದ್ಧಿ ಕಾಮಗಾರಿಯನ್ನ, ಇವತ್ತು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನ ತಂದ್ವಿ ನಾವು. ಬಹುತೇಕ ಬಹಳಷ್ಟು ಜನ ಕೂಲಿ ಕಾರ್ಮಿಕರು ಇಲ್ಲಿ ಇದ್ದೀರಿ, ನಮಗ್ ಗೊತ್ತಿದೆ ಇವತ್ತು ಮಹಾತ್ಮ ಗಾಂಧೀಜಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಎಷ್ಟು ಜನಕ್ಕೆ ಇವತ್ತು ನ್ಯಾಯ ಸಿಗುತ್ತ. ಪಾಪ ಅವರಿಗೆ ಉಣ್ಣಾಕ ದುಡಿಯಾಕ ಕೂಲಿ ಇರ್ಲಿಲ್ಲ. ಇವತ್ತು ಸರ್ಕಾರವೇ ಕಡ್ಡಾಯವಾಗಿ ಇಷ್ಟು ದಿವಸ ಅವರಿಗೆ ಉದ್ಯೋಗವನ್ನ ಕೊಡಬೇಕು ಅಂತೇಳಿ ಇವತ್ತು ಆ ಒಂದು ಕೀರ್ತಿಯನ್ನ ತಂದಂತವ್ರು ಯಾರು ಅಂದ್ರ ಅದು ನಮ್ಮ ಹಿಂದಿನ ಪ್ರಧಾನಿಯಾದಂತಹ ದಿವಂಗತ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅನ್ನೋ ಮಾತನ್ನ ಇವತ್ತು ಬಹಳ ಹೆಮ್ಮೆಯಿಂದ ಹೇಳಬೇಕಾಗತ್ತೆ. ಇವತ್ತು ಆರ್ಥಿಕ ಭದ್ರತೆ, ಶಿಕ್ಷಣ ಭದ್ರತೆ, ಇವತ್ತು ಊಳವನೆ ಒಡೆಯ ಅನ್ನುವ ಕಾನೂನನ್ನು ತಂದಂತವರು ಶ್ರೀಮತಿ ಇಂದಿರಾ ಗಾಂಧಿಯವರು, ಬ್ಯಾಂಕ್ ರಾಷ್ಟ್ರೀಕರಣವನ್ನು ಮಾಡಿದಂತವರು ಶ್ರೀಮತಿ ಇಂದಿರಾ ಗಾಂಧಿಯವರು. ಇವತ್ತು ಈ ದೇಶವನ್ನ ಈ ಮಟ್ಟಕ್ಕೆ ಇವತ್ತೇನಾದ್ರೂ ನೋಡೋದಕ್ಕೆ ಯಾವುದೋ ಒಂದು ಆಡಳಿತ ಕಾರಣ ಅಂದ್ರ ಅದು ಈ ದೇಶದಲ್ಲಿ ಆಡಳಿತ ಮಾಡಿರುವಂತಹ, ಸ್ವಚ್ಛವಾದ ಆಡಳಿತ ಮಾಡಿರುವಂತಹ ಅದು ಕಾಂಗ್ರೆಸ್ ಪಕ್ಷ ಅನ್ನೋದನ್ನ ನಾನು ಇವತ್ತು ಮತ್ತೊಮ್ಮೆ ಗಟ್ಟಿಯಾಗಿ ಇಲ್ಲಿ ಹೇಳಬೇಕಾಗತ್ತೆ ಬಂಧುಗಳು. ಅಂದ್ರೆ ಮನಿನೇ ತಂದಿರ್ಲಿಲ್ಲ, ಪಾಪ ಬಡವರು ಇರ್ತಾರ, ಅವರಿಗೆ ನಿವೇಶನ ಇಲ್ಲ, ಬಡವರಿಗೆ ಮನಿ ಇಲ್ಲ. ಇವತ್ತು ನಮ್ಮ ಸರ್ಕಾರ ನಿಮ್ಮ ಆಶೀರ್ವಾದದಿಂದ ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಇವತ್ತು ಚುನಾಯಿತನಾಗಿ ಆಯ್ಕೆ ಆದ ಮೇಲೆ ಇವತ್ತು ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಐವತ್ತು, ಅರವತ್ತು, ಎಪ್ಪತ್ತು ಮನೆಯನ್ನ ಕಟ್ಟೋದಕ್ಕ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಇವತ್ತು ಮನೆಯನ್ನ ಕೊಡುವಂತ ಕೆಲಸ ಇವತ್ತು ಬಡವರಿಗೆ ಮಾಡಿದ್ರೆ ಅದು ನಮ್ಮ ಸರ್ಕಾರದ ಯೋಜನೆ ಅನ್ನೋ ಮಾತನ್ನು ಹೇಳಬೇಕಾಗುತ್ತೆ. ಇವತ್ತು ಐದು ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದೀವಿ. ನಮಗೆಲ್ಲ ಗೊತ್ತೈತಿ, ನಮ್ಮ ತಾಯಂದ್ರೆ ಕುಂತಾರ, ಅವ್ರಿಗೆ ನೇರವಾಗಿ ಅಕೌಂಟಿಗೆ ಎರಡ್ ಸಾವಿರ ರೂಪಾಯಿ ಬರ್ತಾವ, ಎರಡ್ನೂರ್ ಎರಡ್ನೂರು ಯೂನಿಟ್ ಕರೆಂಟ್ ಫ್ರೀ. ಇವತ್ತು ಅನ್ನ ಭಾಗ್ಯ ಹತ್ತು ಕೆಜಿ ಅಕ್ಕಿ ಅನ್ನ ಭಾಗ್ಯ ಬರ್ತಾ ಇದೆ, ಎರಡ್ ಸಾವಿರ ರೂಪಾಯಿ ಎರಡ್ನೂರು ಕರೆಂಟ್ ಯೂನಿಟ್, ಎರಡ್ನೂರು ಕರೆಂಟ್ ಯೂನಿಟ್ ಫ್ರೀ, ಎರಡ್ ಸಾವಿರ ರೂಪಾಯಿ ನೇರವಾಗಿ ತಾಯಂದ್ರ ಅಕೌಂಟ್ಗೆ. ಮತ್ತು ಮಹಿಳೆಯರಿಗಂತೂ ಬಸ್ ಫ್ರೀನೇ ಇಟ್ಬಿಡ್ರಿ. ನಮ್ಮ ರಾಜ್ಯದಾಗ ಪೂಜ್ಯರ, ನಮ್ಮ ರಾಜ್ಯದಾಗ ಮೊನ್ನೆ ತಾನೇ ನಾವು ಒಂದು ಸಂಭ್ರಮ ಮಾಡಿದ್ವಿ, ಒಂದು ಹಬ್ಬ ಮಾಡಿದ್ವಿ ನಮ್ಮ ಸರ್ಕಾರದ ವತಿಯಿಂದ. ಈ ರಾಜ್ಯದೊಳಗ ಎಷ್ಟು ಮಹಿಳೆಯರು ಉಚಿತವಾಗಿ ಬಸ್ ಪ್ರಯಾಣ ಮಾಡ್ರ ಅಂದ್ರ ಐದುನೂರು ಕೋಟಿ ಐದುನೂರು ಕೋಟಿ ಮಹಿಳೆಯರು ಇವತ್ತು ಉಚಿತವಾಗಿ ಬಸ್ ಪ್ರಯಾಣವನ್ನು ಮಾಡಿದ್ರು. ಬಹುತೇಕ ಅವ್ರು ಯಾವುದೋ ಒಂದು ದೇವಸ್ಥಾನ ಉಳಿಸಿಲ್ಲ, ಎಲ್ಲಾ ದೇವಸ್ಥಾನ ಅಡ್ಡಾಡಿ ಬಂದಾರ. ಅವ್ರ ಮನೆಗೆ ಹೋಗಿರಿಲ್ಲವ, ಅವ್ರ ಮನೆಗೆ ಹೋಗಿ ಬಂದಾರ. ಈಗ ಫ್ರೀನೇ ಐತಲ್ಲ, ಗಂಡ ಕೇಳಂಗೇ ಇಲ್ಲ ರೊಕ್ಕ. ಈಗ ಯಾರಿಗೆ ಯಪ್ಪ ರೊಕ್ಕ ಕೊಡ ಅನ್ನಂಗೆ ಇಲ್ಲ, ಬಸ್ ಹತ್ತಿರ ಸೀದಾ ಬಸ್ ಫ್ರೀನ. ಅವ್ರ ಮನೆಗೆ ಅಂದ್ರೆ ತವ್ರ ಮನೆಗೆ, ಧರ್ಮಸ್ಥಳಕ್ಕೆ ಅಂದ್ರೆ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯಂ ಅಂದ್ರೆ ಕುಕ್ಕೆ ಸುಬ್ರಹ್ಮಣ್ಯಂ ಹೋಗಿ ಬಂದಾರ. ಯಾವ ದೇವಸ್ಥಾನ ಉಳಿಸಿಲ್ಲ ಅವ್ರಿಗೆ. ಅದಕ್ಕ ಐದುನೂರು ಕೋಟಿ ಹೆಣ್ಣುಮಕ್ಕಳು ಇವತ್ತು ಪ್ರವಾಸ ಉಚಿತವಾಗಿ ಪ್ರವಾಸವನ್ನು ಮಾಡಿದ್ರು ಈ ರಾಜ್ಯದಲ್ಲಿ. ಮತ್ತು ಯುವಕರಿಗೆ ಯುವ ನಿಧಿ ಯೋಜನೆಯನ್ನು ಕೊಟ್ಟಿದ್ವಿ. ನೀರ್ ಕೊಡಕ್ ಹೊಸದಲ್ಲ, ಯುವ ನಿಧಿ ಯೋಜನೆಯನ್ನು ಕೊಟ್ವಿ. ಇವತ್ತು ನನ್ನ ತಾಲೂಕಿನಲ್ಲಿ ಸುಮಾರು ಆರು ಸಾವಿರಕ್ಕಿಂತ ಹೆಚ್ಚು ಜನ ಇವತ್ತು ಅದರ ಲಾಭವನ್ನು ಪಡಿತಾ ಇದ್ದಾರೆ ನನ್ನ ತಾಲೂಕಿನಾಗ ಯುವಕರು. ಡಿಗ್ರಿ ಆದವರಿಗೆ ಉದ್ಯೋಗ ಇಲ್ಲ, ಡಿಪ್ಲೊಮಾ ಆದವ್ರಿಗೆ ಉದ್ಯೋಗ ಇದ್ದಿದ್ದಿಲ್ಲ. ಇವತ್ತು ಡಿಗ್ರಿ ಆದವರಿಗೆ ಮೂರ್ ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಬರ್ರಿ ಬಸಣ್ಣ ಕಳ್ಳಿಮನಿಯವರು, ಅಲ್ಲೇಕ್ ನಿಂತ್ರಿ, ಇಲ್ಲಿ ವೇದಿಕೆ ಮೇಲೆ ಬರ್ರಿ, ಊರಿನ ಹಿರಿಯ ನೀನು, ನೀನ್ ಹಿಂಗ್ ಹಿಂಗ್ ನಿಂತ್ರೆ ಹೆಂಗೆ? ಆ ಡಿಗ್ರಿ ಆದವರಿಗೆ ಮೂರು ಸಾವಿರ, ಡಿಪ್ಲೊಮಾ ಆದವರಿಗೆ ಹದಿನೈದು ನೂರು ರೂಪಾಯಿ ಕೊಡ್ತಾ ಇದ್ವಿ. ಇದು ಸರ್ಕಾರ ಪ್ರತಿ ತಿಂಗಳು ಕೊಡ್ತಾ ಇದೆ. ಇದು ಅಭಿವೃದ್ಧಿ ಅಲ್ಲ. ಈಗ ಮಾಡಿದ್ವಲ್ಲ, ಪಂಚಾಯತಿ ಅಭಿವೃದ್ಧಿ ಮಾಡಿದ್ವಿ, ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಹಾಕೊಂಡಿದ್ದೀವಿ ಈಗಾಗಲೇ. ಈ ಭಾಗಕ್ಕೆ ನಮ್ಮ ಮತಕ್ಷೇತ್ರದಲ್ಲಿ ಇದೇ ನಮ್ಮ ಇಸ್ಲಾಂಪುರ್ ಜಾಕ್ವೆಲ್ ಸುಮಾರು ಒಂದು ಕೋ ಒಂದು ನೂರ ಮೂವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದೂರ ಎಪ್ಪತ್ತು ಹಳ್ಳಿಗಳಿಗೆ ಶಾಶ್ವತ ಕುಡಿ ನೀರಿನ ಯೋಜನೆಯನ್ನ ಈಗಾಗಲೇ ಮಂಜೂರಾತಿ ಮಾಡಿ ನಾವು ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ಯಾವ ಹಳ್ಳಿಗೂ ಕುಡಿಯ ನೀರಿನ ಸಮಸ್ಯೆ ಬರಬಾರ್ದು, ಮೂಲಭೂತ ಸೌಕರ್ಯಗಳ ಕೊರತೆ ಆಗ್ಬಾರ್ದು. ಇವತ್ತು ರಸ್ತೆ ಅಭಿವೃದ್ಧಿಯನ್ನು ತೆಗೆದುಕೊಳ್ಳ್ರಿ. ಇವತ್ತು ಹಳ್ಳಿ ಹೊಲಕ್ಕೆ ಹೋಗೋ ರಸ್ತೆಯನ್ನು ಮಾಡೋದಕ್ಕ ಮೊನ್ನೆ ತಾನೇ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಪ್ರಗತಿ ಪಥದಲ್ಲಿ ಇಪ್ಪತ್ತೊಂದು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಇಪ್ಪತ್ತೊಂದು ಕೋಟಿ ರೂಪಾಯಿ ಕೇವಲ ರೈತರ ಹೊಲಕ್ಕೆ ಹೋಗುವಂತ ರಸ್ತೆಗಳನ್ನು ಮಾಡೋದಕ್ಕಾಗಿ ಇಪ್ಪತ್ತೊಂದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದಾರೆ. ಇವತ್ತು ಅದಲ್ಲದೆ ಅನೇಕ ಯೋಜನೆಗಳು. ಇವತ್ತು ಮೊನ್ನೆ ತಾನೇ ನಮ್ಮ ಸರ್ಕಾರ ಆದ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟರು. ಮತ್ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಈಗ ಐವತ್ತು ಕೋಟಿ ರೂಪಾಯಿ ಒಂದು ಮತಕ್ಷೇತ್ರಕ್ಕೆ ಇವತ್ತು ಅಭಿವೃದ್ಧಿಗಾಗಿ ದುಡ್ಡನ್ನು ಕೊಟ್ಟಿದ್ದಾರೆ, ದುಡ್ಡನ್ನು ಕೊಟ್ಟಿದ್ದಾರೆ ಬಂಧುಗಳೇ. ಇವತ್ತು ನಿಮ್ಮ ಮೂರು ರಸ್ತೆ ಎಷ್ಟು ಚಂದಿದ್ವು. ಹಿಂದೆ ನಾನು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರೊಳಗೆ ಶಾಸಕರಾದಾಗ ಈ ರೋಡ್ ಮಾಡಿದ್ನ. ಇವರು ಒಂದು ಪುಟ್ರ ಗರಸ್ ಹಾಕ್ಯಾರ ಇವ್ರು ಹಿಂದವರು. ಹಿಂದೆ ಪಂಚಾಯತಿ ಆಡಳಿತ ಮಾಡಿದವರು ಏನ್ ಮಾಡ್ಯಾರ ನಿಮ್ಮ ಊರಾಗ? ಯಾವ ಅಭಿವೃದ್ಧಿ ಕೆಲಸ ಮಾಡ್ಯಾರ? ಯಾವ ಸೊಸೈಟಿ ಒಳಗ ಅಭಿವೃದ್ಧಿ ಕೆಲಸ ಮಾಡ್ಯಾರ? ಬಡ್ರಿಗೆ ಒಂದು ಮನಿ ಕಟ್ಲಿಲ್ಲ, ಒಂದು ರಸ್ತಾ ಮಾಡ್ಲಿಲ್ಲ, ಒಂದು ಕುಡಿ ನೀರು ಕೊಡ್ಲಿಲ್ಲ, ಮೂಲಭೂತ ಸೌಕರ್ಯಗಳನ್ನ ಕೊಡ್ಲಿಲ್ಲ. ಆದ್ರೆ ಇವತ್ತು ನಿಮ್ಮ ಆಶೀರ್ವಾದದಿಂದ ಇವತ್ತೇನು ರಾಜ್ಯದಲ್ಲಿ ಬಂದಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ನಾವು ಸರ್ವಾಂಗೀಣ ಅಭಿವೃದ್ಧಿಗೆ ಇವತ್ತು ಬದ್ಧವಾಗಿ ಇವತ್ತು ದುಡಿತಾ ಇದ್ದೀವಿ ಅನ್ನೋ ಮಾತನ್ನು ಕೂಡ ನಾನು ಗಟ್ಟಿಯಾಗಿ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಇವತ್ತು ಯಾವ ರೈತರು ಬೆಳೆದಂತ ಬೆಳೆಗಳಿಗೆ ಒಂದು ಬೆಂಬಲ ಬೆಲೆ ಕೊಡ್ಲಿಲ್ಲ. ಆದ್ರೆ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತು ರೈತರು ಬೆಳೆದಂತ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಕೊಟ್ವಿ. ಇವತ್ತು ರೈತರಿಗೆ ಬೀಜ ಗೊಬ್ಬರ ಕೊಡುವಂತ, ಸರಿಯಾಗಿ ಕೊಡುವಂತ ಕೆಲಸ ನಾವು ಮಾಡ್ತಾ ಇದೀವಿ. ಎಲ್ಲ ಸರ್ವಾಂಗೀಣ ಅಭಿವೃದ್ಧಿ. ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಬಹುತೇಕ ಎಲ್ಲ ಕಾಲನಿಗಳಿಗೆ ಸಿಸಿ ರಸ್ತೆ, ಅವರಿಗೆ ಗಂಗಾ ಕಲ್ಯಾಣ. ಇವತ್ತು ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಬಡವರಿಗೆ, ಯಾರಿಗೆ ಇವತ್ತು ರೈತರು ಪಾಪ ಒಂದು ಎರಡು ಎಕರೆ ಮೂರು ಎಕರೆ ಸಣ್ಣ ಸಣ್ಣ ಪುಟ್ಟ ರೈತರಿಗೆ ಇವತ್ತು ನೀರಾವರಿ ಇರಲಾರದಂತ ಸಂದರ್ಭದಲ್ಲಿ ಅವರಿಗೆ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅವರಿಗೆ ಬೋರ್ವೆಲ್ ಹಾಕಿ ಅವ್ರಿಗೆ ಕರೆಂಟ್ ಅನ್ನು ಒದಗಿಸಿ ಪೈಪ್ಲೈನ್ ಮಾಡಿಕೊಡುವಂತ ಕೆಲಸ ಮಾಡ್ತಾ ಇದ್ದೀವಿ.
ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಉದ್ಘಾಟನಾ ಸಮಾರಂಭ ಮರೋಳ ಗ್ರಾಮದಲ್ಲಿ ಶಾಲಾ ಕಟ್ಟಡಗಳ ಉದ್ಘಾಟನಾ ಸಮಾರಂಭ ಹಾಗೂ ಈ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನೂತನ ಕಟ್ಟಡ ಭೂಮಿ ಪೂಜಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಭಾಗದ ಜನಪ್ರಿಯ ಶಾಸಕರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಆತ್ಮೀಯ ಶಿಷ್ಯರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರವರೇ ಹಾಗೂ ಇಲ್ಲಿ ಮಾತನಾಡೋದು ಬಹಳ ಏನೂ ಇಲ್ಲ. ಸ್ವಾಮಿ ವಿವೇಕಾನಂದ ಅವರು ಒಂದು ಮಾತು ಹೇಳ್ತಾರೆ, ಹಸಿದ ಹೊಟ್ಟೆಗೆ ಊಟವನ್ನಲ್ಲದೆ ಉಪದೇಶವನ್ನಲ್ಲ ಅಂತ. ಮರೋಳ ಗ್ರಾಮದಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಕಾರ್ಯಾಲಯವನ್ನ ಉದ್ಘಾಟನೆಯನ್ನ ಮಾಡಿಸಿದರೆ, ಅದರ ಜೊತೆಗೆ ಗ್ರಾಮದಲ್ಲಿರ್ತಕ್ಕಂಥ ಶಾಲಾ ಆವರಣದಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಶಾಲಾ ಕೊಠಡಿಗಳ ಉದ್ಘಾಟನೆಯನ್ನ ಮಾಡಿಸಿ ಕೃಷಿ ಪತ್ತಿನ ಸಹಕಾರಿ ಸಂಘದ ಕಟ್ಟಡದ ಭೂಮಿ ಪೂಜೆಯನ್ನು ಕೂಡ ಮಾಡಿಸಿದರೆ. ಬಹುಶಃ ಮನುಷ್ಯ ಅಂತ ತಿಳ್ಕೊಂಡು ಎರಡು ಕಾಲುಗಳನ್ನ ಕೊಟ್ಟಿದ್ದಾನಂತ. ಆ ದಿಶೆಯೊಳಗ ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರವರು ಮರೋಳ ಗ್ರಾಮದಲ್ಲಿ ಬಹಳಷ್ಟು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಕಾರ್ಯಗಳನ್ನ ಮಾಡುವುದರ ಮುಖಾಂತರ ನಿಮ್ಮೆಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ ಅನ್ನುವಂತ ಮಾತುಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ಇಷ್ಟೆಲ್ಲ ಅನುದಾನಗಳನ್ನ ತಂದು ಕಟ್ಟಡವನ್ನ ಉದ್ಘಾಟನೆ ಮಾಡ್ತಾರ ಅಂತಂದ್ರ ಬಹುಶಃ ಅದು ಹಂಗ ಬರುದಿಲ್ಲ. ಅಲ್ಲಿ ಬೆಂಗಳೂರಾಗ ಹೋಗಿ ಎಲ್ಲಾ ಅಧಿಕಾರಿ ಹತ್ರ ಹೋಗಿ ಭೇಟಿಯಾಗಿ ಅವನ ಹಣಗಳನ್ನ ತೆಗೆದುಕೊಂಡು ಬಂದು ಎಲ್ಲ ಗ್ರಾಮಗಳಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಒಬ್ಬ ಜವಾಬ್ದಾರಿಯುತವಾಗಿರ್ತಕ್ಕಂಥ ಶಾಸಕರು ಈ ಎಲ್ಲ ಕಾರ್ಯಗಳನ್ನ ಮಾಡ್ತಾರ ಅಂತ ತಿಳ್ಕೊಂಡು ಎಷ್ಟು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಕೆಲಸಗಳು ನಡೀಲಿಕ್ಕೆ ಸಾಧ್ಯ ಆಗ್ತಾ ಇದ್ದಾವೆ.